ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳೇ, ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿ ಬಂಧುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಗೌರಿಬಿದನೂರು ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಪ್ರಥಮವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಸಚಿವ ಸಂಪುಟದ ಎಲ್ಲ ಮಿತ್ರರನ್ನ ಕೂಡ ನಮ್ಮ ತಾಲೂಕಿಗೆ ಹೆಚ್ಚಿನ ಪ್ರಾಧಿಕಾರವನ್ನ ಮಂಜೂರು ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ಎಚ್ ನರಸಿಂಹಯ್ಯನವರು ನಮ್ಮ ತಾಲೂಕಿನವರಾಗಿದ್ದು, ವೈಚಾರಿಕತೆಯ ಒಂದು ಮೌಢ್ಯ ಕಂದಾಚಾರದ ವಿಚಾರಗಳ ಬಗ್ಗೆ ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಕೊಟ್ಟಂಥವರು, ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಬೆಳೆಸಿದಂಥವರು. ಹಾಗಾಗಿ ಅದರ ಅಭಿವೃದ್ಧಿ ಮಾಡತಕ್ಕಂಥ ಜವಾಬ್ದಾರಿಯನ್ನ ನನಗೆ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ಹಲವಾರು ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ನಾನು ಮಂಡಿಸಲಿಕ್ಕೆ ಬಯಸ್ತೇನೆ. ಗಿರಿಧಾಮದಲ್ಲಿ, ನಂದಿ ಗಿರಿಧಾಮದಲ್ಲಿ ನಡೆಯುವಂತಹ ಸಂಪುಟ ಸಭೆಯಲ್ಲಿ ಈ ಹೆಚ್ಚಿನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಒಂದು ಐವತ್ತು ಕೋಟಿಗಳನ್ನ ಮಂಜೂರು ಮಾಡಬೇಕು ಅಂತೇಳಿ ನಾನು ಪ್ರಥಮವಾಗಿ ಅವರನ್ನ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಬೆಂಗಳೂರಲ್ಲಿ ಜ್ಞಾನಭಾರತಿ ಕ್ಯಾಂಪಸ್ ಏನು ಎಚ್ ಎನ್ ರವರು ಅಭಿವೃದ್ಧಿಪಡಿಸಿದ್ರು, ಅಲ್ಲಿ ಹೆಚ್ಚು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ, ಅದರ ಬಗ್ಗೆ ಗಮನ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ನ್ಯಾಷನಲ್ ಹೈಸ್ಕೂಲ್ ಏನಿದೆ, ಕಾಲೇಜ್ ಏನಿದೆ, ಅಲ್ಲಿ ಮೆಟ್ರೋ ಸ್ಟೇಷನ್ ಆಗಿದೆ. ಆ ಮೆಟ್ರೋ ಸ್ಟೇಷನ್ಗೆ doctor H N metro station ಅಂತೇಳಿ ಹೆಸರಿಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ಮುದ್ದೇನಹಳ್ಳಿಯಲ್ಲಿ ಬಹಳ ವಿಶೇಷವಾಗಿ ಅಲ್ಲಿ ಅವರು ಹುಟ್ಟಿದ ಮನೆ, ಸ್ಮಾರಕ ಇವುಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ತೀರ್ಮಾನವನ್ನ ನಂದಿ ಗಿರಿಧಾಮದ ಸಂಪುಟ ಸಭೆಯಲ್ಲಿ ತೆಗೆದುಕೋಬೇಕು ಅಂತೇಳಿ ನಾನು ಅವರನ್ನ ಮನವಿ ಮಾಡ್ತೇನೆ. ಮತ್ತು ನಮ್ಮ ನಮ್ಮ ತಾಲೂಕಲ್ಲೇ ಒಂದು ರಾಮಕೃಷ್ಣ ಆಶ್ರಮ ಶಾಲೆಗೆ ಎಂಟು ಎಕರೆ ಈಗಾಗಲೇ ನಾವು ಜಕ್ಕೇನಹಳ್ಳಿ ಸರ್ವೆ ನಂಬರಲ್ಲಿ ಪ್ರಸ್ತಾಪ ಸಲ್ಲಿಸಿದ್ದೀವಿ. ಅಲ್ಲಿ ರಾಮಕೃಷ್ಣ ಆಶ್ರಮ ಶಾಲೆಗೆ ಒಂದು ಜಮೀನನ್ನ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತು ವಿಶೇಷವಾಗಿ ಇಲ್ಲೇ ನಾವು ಎದುರುಗಡೆ ನೋಡ್ತಾ ಇರ್ತಕ್ಕಂಥ ಶಾದಿ ಮಹಲ್ಲು ಅಪೂರ್ಣ ಆಗಿದೆ, ಅದರ ಅಭಿವೃದ್ಧಿಗೆ ಒಂದು ಮೂರು ಕೋಟಿಯನ್ನ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಇಂಡಸ್ಟ್ರಿಯಲ್ ಏರಿಯಾಗೆ, ಕುಡುಮಲ್ಕುಂಟೆ ಇಂಡಸ್ಟ್ರಿಯಲ್ ಏರಿಯಾಗೆ ನೀರಿನ ಅಭಾವ ಇದೆ. ಹಾಗಾಗಿ ಎಚ್ ಎನ್ ವ್ಯಾಲಿ ಯೋಜನೆಯಲ್ಲಿ ಕನಿಷ್ಠ ಒಂದು ಹತ್ತು ಎಂ ಎಲ್ ಡಿ ನೀರನ್ನ ಹೆಚ್ಚುವರಿ ಮಾಡಿ ಆ ಇಂಡಸ್ಟ್ರಿಯಲ್ ಏರಿಯಾಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತು ಎಚ್ ಎನ್ ರವರ ಹುಟ್ಟುಹಬ್ಬವನ್ನ ಇಡೀ ರಾಜ್ಯದಲ್ಲಿ ಒಂದು ವೈಚಾರಿಕ ದಿನ ಅಂತ ಹೇಳಿ ಘೋಷಣೆ ಮಾಡಿ ಆ ಚಿಂತನ ಮಂಥನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ವಿದುರಾಶ್ವತ್ಥದ ಅಭಿವೃದ್ಧಿಗೆ ಇವತ್ತು ಗಾಂಧಿ ಭಾರತ ಯೋಜನೆ ಈಗೇನು ಕಾರ್ಯಕ್ರಮ ಸರ್ಕಾರ ಮಾಡಿದೆ, ಅದರಲ್ಲಿ ಹೆಚ್ಚು ಅಭಿವೃದ್ಧಿ ಮಾಡತಕ್ಕಂಥ ಇದಕ್ಕೂ ಕೂಡ ಹಣಕಾಸು ನೆರವು ನೀಡಬೇಕು ಅಂತ ಹೇಳಿ ಒಟ್ಟಾರೆ ಸಿದ್ದರಾಮಯ್ಯನವರು ನಮ್ಮ ತಾಲೂಕಿನ ಇವತ್ತು ಏನಾದರೂ ಅಭಿವೃದ್ಧಿ ಆಗಿದೆ ಅಂದ್ರೆ ನೂರಕ್ಕೆ ತೊಂಬತ್ತು ಭಾಗ ಸಿದ್ದರಾಮಯ್ಯವರು ಕೊಟ್ಟಿರ್ತಕ್ಕಂಥ ಅನುದಾನ. ಇವತ್ತು ಈ ಸ್ಟೇಡಿಯಂ ಇಂದ ಹಿಡಿದು ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಇವತ್ತು ನಮ್ಮ ತಾಲೂಕಲ್ಲಿ ಆಗಿದೆ, ಅವರ ಕೊಡುಗೆನೇ ನೂರಕ್ಕೆ ತೊಂಬತ್ತಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಿ ಎಲ್ಲ ರೀತಿಯಲ್ಲೂ ಕೂಡ ತಾಲೂಕಿನ ಅಭಿವೃದ್ಧಿಗೆ ಅವರು ಮೊದಲನೇ ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಇಲ್ಲಿಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷ ಅಂತ ಹೇಳಿ, ಮತ್ತು ನನಗೆ ಈ ಕುಸುಮ್ ಸಿ ಯೋಜನೆಯಲ್ಲಿ ಒಂದು ಸಲಹೆ ಇದೆ. ಈಗ ರೈತರ ಜಮೀನನ್ನ ಬಳಸಿಕೊಂಡು ಬಂಡವಾಳಶಾಹಿಗಳು ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾ ಇದ್ದಾರೆ. ಆದರೆ ರೈತರ ಭೂಮಿಯನ್ನ ಕೂಡ ಒಂದು ಬಂಡವಾಳ ವೆಚ್ಚ ಅಂತ ತಗೋಬೇಕು, ಅವ್ರದ್ದು ಕೂಡ ಶೇರ್ ಅಂತ ತಗೋಬೇಕು. ರೈತರ ಭೂಮಿ ಒಂದು ಶೇರ್ ತಗೋಬೇಕು. ಮತ್ತೆ ಏನು ಸಬ್ಸಿಡಿ ಕೊಡ್ತಾರೆ ಒಂದು ಕೋಟಿ, ಅದನ್ನು ರೈತರ ಪಾಲಿಗೆ ಸೇರಿಸಬೇಕು. ಇನ್ನು ಅರ್ಧ ಇನ್ನು ಅರ್ಧ ಏನಿದೆ ಇನ್ವೆಸ್ಟ್ಮೆಂಟು ಅವರು ಇನ್ವೆಸ್ಟರ್ ಮಾಡಬೇಕು. ಅಂದ್ರೆ ವರಮಾನದಲ್ಲಿ ಅರ್ಧ ರೈತನಿಗೂ ದುಡ್ಡು ಬರಬೇಕು, ಅರ್ಧ ಬಂಡವಾಳಶಾಹಿಗಳಿಗೂ ದುಡ್ಡು ಬರಬೇಕು. ಈ ರೀತಿ ಬಹುಶಃ ಪಾಲಿಸಿ ಮಾಡಬೇಕಾಗುತ್ತೆ ಇದರಲ್ಲಿ. ಆದ್ರೆ ಇದರಲ್ಲಿ ರೈತರ ಭೂಮಿಯನ್ನ ಗುತ್ತಿಗೆಗೆ ತಗೊಳ್ತಾರೆ, ಇಪ್ಪತ್ತೈದು ಸಾವಿರಕ್ಕೆ ತಗೋತಾರೆ. ಅದು ಕಡಿಮೆ ಅಂತ ಈಗಾಗಲೇ ಎಚ್ ಕೆ ಪಾಟೀಲ್ ಹೇಳಿದ್ರು. ಅದರ ಬಗ್ಗೆ ಮುಖ್ಯಮಂತ್ರಿ ಪರಿಶೀಲನೆ ಮಾಡಿದ್ದಾರೆ ಅಂತ ಮಾಡ್ತೀವಿ ಅಂತ ಹೇಳಿದ್ರೆ ಸಂತೋಷ. ಆದರೆ ರೈತರನ್ನ ಪಾಲುದಾರಾಗಿ ಮಾಡಲಿಕ್ಕೆ ಅವಕಾಶ ಇದೆ. ಸಬ್ಸಿಡಿ ಈಗ ನಮ್ಮ ಭೂಮಿಗೆ ಬೆಲೆ ಇದೆ, ಒಂದು ಎಕರೆ ಐವತ್ತು ಐವತ್ತು ಲಕ್ಷ ಇದೆ. ಒಂದು ಮೆಗಾವ್ಯಾಟ್ ತಯಾರು ಮಾಡೋದಕ್ಕೆ ಎರಡೂವರೆ ಎರಡು ಮೂರು ಕೋಟಿ ಬೇಕು, ಮೂರುವರೆ ಕೋಟಿ ಬೇಕು. ಆದ್ರೆ ಐದು ಎಕರೆ ಜಮೀನು ಬೇಕು ಒಂದು ಮೆಗಾವ್ಯಾಟ್ಗೆ. ಐದು ಎಕರೆ ಭೂಮಿ ಬೆಲೆ ಎಷ್ಟಿದೆ? ಎರಡೂವರೆ ಕೋಟಿ ಇದೆ. ಅದನ್ನ ಬಂಡವಾಳ ವೆಚ್ಚ ಅಂತ ತಗೋಬೇಕು. ಮತ್ತೆ ಏನು ಸಬ್ಸಿಡಿ ಕೊಡ್ತಾರೆ ಒಂದು ಕೋಟಿ, ಅದು ರೈತರಿಗೆ ಕೊಟ್ರೆ ಮೂರುವರೆ ಕೋಟಿ ರೈತರದೇ ಬಂಡವಾಳ ಆಗುತ್ತೆ. ಇನ್ನ ಉಳಿದಿರೋ ಒಂದೂವರೆ ಕೋಟಿ ಬಂಡವಾಳದಾರರು ಹಾಕ್ಲಿ. ಇದನ್ನ ಬಹುಶಃ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಇದ್ರ ಬಗ್ಗೆ ಪರಾಮರ್ಶೆ ಮಾಡಿ ರೈತರನ್ನ ಕೂಡ ಪಾಲ್ದಾರನಾಗಿ ಮಾಡಬೇಕು ವಿದ್ಯುತ್ ಶಕ್ತಿ ಉತ್ಪಾದನೆಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಪರಾಮರ್ಶೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.